ಎಂಥ ಕಾಯಿಲೆ ಬಂದರೂ ಮನೆಯಲ್ಲಿ ಕೂತ್ಕೊಂಡ್ರೆ ಪುನಃ ಜಾಸ್ತಿ ಆಗ್ತದೆ ಅದು. ಅದಕ್ಕಿಂತ ಹೊರಗಡೆ ಬರಬೇಕು, ಎರಡು ಮೂರು ಸುತ್ತು ಸುತ್ತಿ ಮನೆಗೆ ಹೋಗಬೇಕು. ಹಾಗಾದರೆ ಅವರ ಆರೋಗ್ಯ ಸರಿಯಾಗ್ತದೆ.
ಕಾಯಿಲೆ ಇದೆ ಅಂತ ಹೇಳಿ ಮನೆಯಲ್ಲಿ ಕೂತರಾಗದು, ಮನೆಯಲ್ಲಿಯೇ ಇದ್ದರೆ ಕಾಯಿಲೆ ಜಾಸ್ತಿನೇ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇರೋ ಇವರು ಎಪ್ಪತ್ತೆಂಟರ ಹರೆಯದ ಅಬ್ದುಲ್ ರಹಮಾನ್. ಕಳೆದ ಹತ್ತು ವರ್ಷಗಳಿಂದ Mangaluru ಇನ ಸೆಂಟ್ರಲ್ ರೈಲ್ವೆ ನಿಲ್ದಾಣದ ಪರಿಸರದಲ್ಲಿ ಬೀದಿ ಬದಿ ಸುಗಂಧ ದ್ರವ್ಯ ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿರುವ ಅಬ್ದುಲ್ ರಹಮಾನ್ ಅವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ನನಗೆ ತುಂಬ ಖುಷಿ ಆಗ್ತದೆ. ಅಂದರೆ ಮನೆಯಲ್ಲಿ ಕೂತ್ಕೊಂಡ್ರೆ ತುಂಬ ಬೇಜಾರಾಗ್ತದೆ. ಅದಕ್ಕಿಂತ ಹತ್ತು ಗಂಟೆಗೆ ಇಲ್ಲಿ ಬಂದರೆ ನಮಗೆ ಒಳ್ಳೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಬರ್ತಾರೆ, ಮಾತಾಡ್ತಾರೆ.
ಕೊರೋನಾ ಆರ್ಭಟಕ್ಕೂ ಮೊದಲು ವ್ಯಾಪಾರ ಬಹಳ ಚೆನ್ನಾಗಿತ್ತು. ಕೊರೋನಾ ಬಂದ ನಂತರ ವ್ಯಾಪಾರ ಕಡಿಮೆ. ಈಗ ರಂಜಾನ್ ಉಪವಾಸ ಕಾರಣ ವ್ಯಾಪಾರ ನಡೀತಿಲ್ಲ ಅಂತ ಹೇಳಿದ್ರು.
ಕೊರೋನಾ ಬಂದಾಗ ಬ ಬರುವ ಮುಂಚೆ ಒಳ್ಳೆ ವ್ಯಾಪಾರ ಇತ್ತು. ಅದರ ಕೊರೋನಾ ಬಂದ ನಂತರ ಎರಡು ವರ್ಷದಿಂದ ವ್ಯಾಪಾರವೇ ಇಲ್ಲ. ಈಗ ಒಂದು ಒಂದು ತಿಂಗಳ ಮುಂಚೆ ಸ್ವಲ್ಪ ಒಳ್ಳೆಯದಿತ್ತು. ಈಗ ರಂಜಾನ್ ಆದ ಕಾರಣ ಸ್ವಲ್ಪ ಕಡಿಮೆ. ಆದರೂ ನಮ್ಮವರು ಈಗ ತೆಗೆಯುವುದಿಲ್ಲ. ಅಂದರೆ ನಮ್ಮವರು ಸಾಧಾರಣ ಇಪ್ಪತ್ತೇಳನೇ ರಂಜಾನಿಗೆ ಮಾತ್ರ ತೆಗೆಯೋದು. ಈಗೆಲ್ಲ ಒರಿಸ್ಸಾ, ಕಲ್ಕತ್ತಾ ಅವರೆಲ್ಲ ಹೋಗುವಾಗ ತಗೊಂಡು ಹೋಗ್ತಾರೆ, ಎರಡು ಮೂರು ತಗೊಂಡು ಹೋಗ್ತಾರೆ.
ನನಗೆ ಎರಡು ಗಂಡು ಮಕ್ಕಳಿದ್ದಾರೆ, ಅವರೇ ಮನೆಯ ಖರ್ಚು ನೋಡ್ಕೋತಾರೆ. ಆದರೂ ನನಗೆ ಮಾತ್ರ ಮನೆಯಲ್ಲಿ ಕುಳಿತುಕೊಳ್ಳಲು ಬೇಜಾರಾಗುತ್ತೆ. ಇಲ್ಲಿ ಬಂದ್ರೆ ಖುಷಿಯಾಗುತ್ತೆ. ದಿನ ಇಲ್ಲಿಗೆ ಬಂದ್ರೆ ಐನೂರು ರೂಪಾಯಿ ವ್ಯಾಪಾರ ಕೂಡ ಆಗುತ್ತೆ. ಅದರಿಂದ ಮೊಮ್ಮಕ್ಕಳಿಗೆ ತಿಂಡಿ ತಿನಿಸು ಕೊಂಡು ಹೋಗುತ್ತೇನೆ ಎಂದರು.
ಇಲ್ಲಿ ಬರುವ ಆದಾಯದಲ್ಲಿ ನಾನು ಮಕ್ಕಳಿಗೆ ತಿಂಡಿ ಕೊಂಡೋಗ್ತೇನೆ. ಅದೇನೆಂದರೆ ಫುಡ್ಸ್ ಫುಡ್ಸ್ ಐಟಮ್ ಎಲ್ಲ ಕೊಂಡೋಗೋದು, ಮತ್ತು ಪಾನೀಯ ಕೊಂಡೋಗೋದು, ಮತ್ತು ಮನೆಗೆ ಏನಾದರೂ ಬೇಕಾದರೆ ತರಕಾರಿ ಏನೋ ಬೇಕಾದರೆ ಕೊಂಡೋಗೋದು. ಅದು ವಾರಕ್ಕೆ ಒಮ್ಮೆ.
ಫುಟ್ಬಾಲ್ ಆಡೋದು ನನ್ನ ಹವ್ಯಾಸ ಆಗಿತ್ತು. ವೈದ್ಯರು ಫುಟ್ಬಾಲ್ ಆಡೋದೇ ಬೇಡ ಅಂತ ಸಲಹೆ ನೀಡಿದ್ರು. ಆದರೂ ನಾನು ಅರವತ್ತು ವರ್ಷದವರೆಗೆ ಆಡಿದೆ. ಅದರಿಂದ ನನ್ನ ಕಾಲಿನ ಸಮಸ್ಯೆ ಹೆಚ್ಚಾಯಿತು ಅಂತ ಹೇಳಿದ್ರು.
ಕಾಲು ಎರಡು, ನಾನು ಫುಟ್ಬಾಲ್ ಪ್ಲೇಯರ್. ನಾನು ಸಿಕ್ಸ್ಟಿ ಇಯರ್ಸ್ವರೆಗೆ ಆಡಿದೆ. ಅದು ಡಾಕ್ಟ್ರು ಹೇಳಿದರು ನಲವತ್ತು ವರ್ಷಕ್ಕಿಂತ ಜಾಸ್ತಿ ಆಡಬಾರದು ಅಂತ ಹೇಳಿದರು. ನಾನು ಪುನಃ ಆಡಿದೆ. ಆದ ಕಾರಣ ಅದು ಕಂಪ್ಲೀಟ್ ಸವೆದು ಹೋಗಿದೆ. ಅದು ಏನು ಮಾಡಲಿಕ್ಕೆ ಆಗಲ್ಲ.
ಅನಾರೋಗ್ಯ ಇದ್ದರೂ ಎಪ್ಪತ್ತೆಂಟರ ಈ ಹರೆಯದಲ್ಲೂ ದುಡಿಮೆ ಮಾಡುವ ಉತ್ಸಾಹ ಇರುವ ಅಬ್ದುಲ್ ರಹಮಾನ್ ಅವರಿಗೆ ನಮ್ಮದೊಂದು ಬಿಗ್ ಸೆಲ್ಯೂಟ್.
ಆರೋಗ್ಯ ಅಂದರೆ ನಮಗೆ ಎರಡು ಎರಡು ಸಲ ಅಂಜಿಯೋಪ್ಲಾಸ್ಟ್ ಆಗಿದೆ. ಅದರ ಮದ್ದುಂಟು. ರಾತ್ರಿ ರಾತ್ರಿ ಐದು, ಬೆಳಿಗ್ಗೆ ನಾಲ್ಕು, ಮಧ್ಯಾಹ್ನ ಮೂರು. ನನಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಾನು ಈ ವ್ಯಾಪಾರ ಮಾಡ್ತಾ ಇದ್ದೇನೆ. ಹತ್ತು ಗಂಟೆಗೆ ಬರ್ತೇನೆ.
ಒಂದು ಗಂಟೆಗೆ ನಮಾಜಿಗೆ ಹೋಗ್ತೇನೆ, ಮತ್ತು ಎರಡು ಗಂಟೆಗೆ ಬರ್ತೇನೆ, ಮತ್ತು ಸಾಯಂಕಾಲ ಐದುವರೆಗೆ ಬಂದ್ ಮಾಡಿ ಹೋಗೋದು.